ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ನಾಳೆ ಈ ಬರುವಂತಹ ಆಷಾಢ ಯಾವಾಗ ಪ್ರಾರಂಭ ಆಗುತ್ತೆ ಮತ್ತು ಅಮಾವಾಸ್ಯೆ ಯಾವ ದಿವಸ ಇದೆ ಅದನ್ನು ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡ್ರಿ. ಆಷಾಢದೊಳಗೆ ಮತ್ತು ನಾವು ಯಾವ್ಯಾವ ಪೂಜೆ ಮಾಡಿದರೆ ಒಳ್ಳೆಯದು ಅನ್ನೋದನ್ನು ನಾನು ಈ ವಿಡಿಯೋದೊಳಗೆ ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡ್ರಿ. ಮೊದಲು ನಾವು ಅಮಾವಾಸ್ಯೆ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ನೋಡೋದಾದ್ರೆ, ಅಮಾವಾಸ್ಯೆ ಜುಲೈ 5 ಶುಕ್ರವಾರ ಬೆಳಗ್ಗೆ ಪ್ರಾರಂಭ ಆಗುತ್ತೆ ಅಮಾವಾಸ್ಯೆ. ಶನಿವಾರ ಬೆಳಗಿನ ಜಾವ ಅಮಾವಾಸ್ಯೆ ಮುಗಿತೈತಿ, ಮಣ್ಣೆತ್ತಿನ ಅಮಾವಾಸ್ಯೆ ಬರ್ತೈತಿ ನೋಡ್ರಿ. ಅದಾದಮೇಲೆ ಆಷಾಢ ಪ್ರಾರಂಭ ಶುಕ್ರವಾರದಿಂದನೇ ಪ್ರಾರಂಭ ಅಮಾವಾಸ್ಯೆ ಯಾವತ್ತೈತಿ ಅವಾಗ ಆಷಾಢ ಲಕ್ಷ್ಮೀ ಪೂಜೆ ಮಾಡೋರೆಲ್ಲ ಸ್ಟಾರ್ಟ್ ಮಾಡ್ತಾರೆ ನೋಡ್ರಿ. ಈ ಸರಿ 5 ವಾರ ಬರುತ್ತೆ. ಆಗಸ್ಟ್ ಮತ್ತು 4ನೇ ತಾರೀಕು ಈ ಆಷಾಢ ಮಾಸ ಅನ್ನೋದು ಮುಕ್ತಾಯ ಆಗುತ್ತೆ. ಈ ಮಾಸದೊಳಗೆ ನಾವು ಶುಭ ಕಾರ್ಯ ಅಂತೂ ಏನೂ ಮಾಡೋದಿಲ್ಲ, ಹಾಗಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ಒಳ್ಳೆಯದು. ಪೂಜೆ ಪುನಸ್ಕಾರ ಮಾಡೋಕ್ಕನ ಬೆಸ್ಟ್ ಅಂತಂದು ಹೇಳ್ಬೋದು. ಶ್ರಾವಣ ಮಾಸ ಮತ್ತು ಆಷಾಢ ಮಾಸದೊಳಗೆ ನಾವು ಜಾಸ್ತಿ ಪೂಜೆಯನ್ನು ಮಾಡ್ತೀವಿ. ಈಗ ನೋಡ್ರಿ, ಇದ್ರೊಳಗೆ ಈ ಮಾಸದೊಳಗೆ ಬೇರೆ ಬೇರೆ ಥರ ಹೊಸ ಹೊಸ ಪೂಜೆ ಸ್ಟಾರ್ಟ್ ಮಾಡೋರು, ಪ್ರಾರಂಭ ಮಾಡೋರು ಇರ್ತಾರೆ ನೋಡ್ರಿ. ಅವರೆಲ್ಲರೂ ಸಹ ಈ ಒಂದು ಮಾಸದೊಳಗೆ ಆಷಾಢ ಮಾಸದಲ್ಲಿ ಪ್ರಾರಂಭ ಮಾಡ್ತಾರೆ ನೋಡ್ರಿ. ಇನ್ನೊಂದು ಸಲ ಹೇಳ್ತೀನಿ, ಇದು ಯಾವತ್ತಂದರೆ ಅಮಾವಾಸ್ಯೆ 5ನೇ ತಾರೀಕು ಜುಲೈ ಶುಕ್ರವಾರ ಬೆಳಗ್ಗೆ ಪ್ರಾರಂಭ ಆಗಿ 6ನೇ ತಾರೀಕು ಶನಿವಾರ ಬೆಳಗ್ಗೆ ಮುಕ್ತಾಯ ಆಗುತ್ತೆ. ಆಗಸ್ಟ್ 4ನೇ ತಾರೀಕು ಆಷಾಢ ಮಾಸ ಅನ್ನೋದು ಮುಗಿತೈತೆ ನೋಡ್ರಿ. ಈ ಮಾಸದೊಳಗೆ, ಈ ಮಾಸದಲ್ಲಿ ನಾವು ಆಷಾಢ ಶುಕ್ರವಾರ ಪೂಜೆಯನ್ನು ನಾವು ಹೆಂಗೆ ಶ್ರಾವಣ ಮಾಸದಲ್ಲಿ ಶುಕ್ರಗೌರಿ ಪೂಜೆಯನ್ನು ಮಾಡ್ತೀವಿ 4 ವಾರ, ಈ ಆಷಾಢದೊಳಗೂ ಸಹ ಆಷಾಢ ಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ. ಅದೇ ಥರನೇ ಏಕಾದಶಿ ಆಚರಣೆಯೂ ಮಾಡ್ತಾರೆ. ಮತ್ತು ಶಕ್ತಿಯುತವಾದ ದೇವರ ಪೂಜೆ ಎಲ್ಲ, ಹೆಣ್ಣು ದೇವರ ಪೂಜೆಯನ್ನೆಲ್ಲ ನಾವು ಈ ಮಾಸದೊಳಗೆ ಮಾಡ್ಬೋದು ಅಂತ ಹೇಳ್ತೀನಿ ನೋಡ್ರಿ ನಾನು. ಏನು ಗೊತ್ತಾಯ್ತು ನಿಮ್ಗೆ ಆಷಾಢ ಯಾವಾಗ ಪ್ರಾರಂಭ ಆಗುತ್ತೆ, ಅಮಾವಾಸ್ಯೆ ಯಾವ ದಿವಸ ಐತೆ ಅಂತ. ಏನು ಪೂಜೆ ಮಾಡ್ಬೇಕು ಅಂದ್ಕೊಂಡಿರಿ ಪ್ರಾರಂಭ ಮಾಡ್ಬೋದು. ಆಷಾಢ ಮಾಸ ಪೂಜೆ ಮಾಡೋಕೆ ಶ್ರೇಷ್ಠ ಮಾಸ. ಬೇರೆ ಟೈಮಲ್ಲಿ ಮಾಡಬಾರ್ದು ಅಂತ ಏನಲ್ಲ, ಮಾಡ್ಬೋದು, ಬಟ್ ಆಷಾಢನ ಶ್ರೇಷ್ಠ ಆಗುತ್ತೆ. ಮತ್ತು ಅದ್ರ ಜೊತೆಗೆ ಶ್ರಾವಣ ಮಾಸ ಬರುತ್ತೆ ಇದ್ರ ಮುಂದೆ, ಇದ್ರ ನಂತರ ಅವಾಗ ಸಹ ಪೂಜೆಯನ್ನು ಮಾಡ್ತಾರೆ. ಬಟ್ ಈ 16 ಸೋಮವಾರ ವ್ರತ ಹಿಡಿಯೋರು ಇರ್ತಾರೆ ನೋಡ್ರಿ. 16 ಸೋಮವಾರ 16 ಸೋಮವಾರ ಅಂತ ಕರೀತಾರೆ. ಆ ವ್ರತವನ್ನು ಪ್ರಾರಂಭ ಮಾಡೋರು ಈ ಆಷಾಢ ಮಾಸದೊಳಗೆ ಪ್ರಾರಂಭ ಮಾಡಿ ಕಾರ್ತಿಕ ಮಾಸದ ಟೈಮಿಗೆ ಏನು ಮಾಡ್ತಾರೆ ಅಂತಂದ್ರೆ ಮುಗಿಸ್ತಾರೆ. ಹಾಗಾಗಿ ನೋಡ್ರಿ, ನೀವು ಸಹ ಯಾವ್ದಾರ ಪ್ರಾರಂಭ ಮಾಡೋದಿದ್ರೆ ಮಾಡಿರಿ. ಆಷಾಢ ಮಾಸ ಪೂಜೆಗಳ ಮಾಸ ಅಂತಲೇ ಹೇಳ್ಬೋದು. ಪೂಜೆ ಮಾಡಿರಿ. ಆಷಾಢ ಶುಕ್ರವಾರ ಸಹ ಬರ್ತೈತಿ ಈ ಆಷಾಢದೊಳಗನ. ನೋಡ್ರಿ ಫ್ರೆಂಡ್ಸ್, ನನ್ನ ಈ ಒಂದು ಸಣ್ಣ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗಿ. Thank you.